ಯೇಸು ಸ್ವಾಮಿಯನ್ನು ಇಬ್ಬರು ಕಳ್ಳರ ನಡುವೆ ಶಿಲುಬೆಗೇರಿಸಲಾಗುತ್ತದೆ. ಅದರಲ್ಲಿ ಮೊದಲನೆಯವ ಯೇಸುವನ್ನು ಕುರಿತು, ನೀನು ಕ್ರಿಸ್ತ ಅಲ್ಲವೇ, ನಿನ್ನನ್ನು ನೀನೇ ರಕ್ಷಿಸಿಕೋ, ನಮ್ಮನ್ನೂ ರಕ್ಷಿಸು ಎಂದು ಹಂಗಿಸುವ ಮಾತುಗಳನ್ನು ಆಡುತ್ತಾನೆ. ಇದನ್ನು ಕೇಳಿದಂತಹ ಮತ್ತೊಬ್ಬ ಕಳ್ಳ ಆತನನ್ನು ಕುರಿತು, ನಾವಂತೂ ಪಾಪಿಗಳು, ನಮ್ಮ ಶಿಕ್ಷೆ ನ್ಯಾಯವಾಗಿದೆ, ಆದರೆ ಯೇಸುಸ್ವಾಮಿ ನಿರಪರಾಧಿ ಎಂದು ಆತನನ್ನು ಗದರಿಸುತ್ತಾನೆ. ಅದಾದ ಮೇಲೆ ಯೇಸುವನ್ನು ನೋಡಿ ಆತ ನುಡಿಯುವಂತಹ ಮಾತು, ಸ್ವಾಮಿ ಯೇಸುವೇ, ನೀವು ರಾಜ್ಯಾಧಿಕಾರದೊಡನೆ ಬರುವಾಗ ನನ್ನನ್ನು ಜ್ಞಾಪಿಸಿಕೊಳ್ಳಿ ಎನ್ನುವಂತಹ ಮೊರೆಯನ್ನು ಇಡುತ್ತಾನೆ. ಅದಕ್ಕೆ ಯೇಸು ಒಡನೆ, ಇಂದೇ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ ಎಂದು ನಿಶ್ಚಯವಾಗಿ ನಿನಗೆ ಹೇಳುತ್ತೇನೆ ಎಂದು ನುಡಿಯುತ್ತಾರೆ. ಆತ್ಮೀಯ ಸಹೋದರ ಸಹೋದರಿಯರೇ, ಪ್ರಭು ಕ್ರಿಸ್ತರು ಶಿಲುಬೆಯ ಮೇಲೆ ತೂಗಾಡಿ ಸಾಯುವಾಗ ಆ ಮರಣದ ಘಳಿಗೆಯಲ್ಲಿ ಅವರಾಡಿದಂಥ ಎರಡನೆಯ ಮಾತು ಇದಾಗಿದೆ. ಇಂದೇ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ ಎಂದು ನಿನಗೆ ನಿಶ್ಚಯವಾಗಿ ಹೇಳುತ್ತೇನೆ. ಪ್ರಭು ಕ್ರಿಸ್ತರು ಈ ಲೋಕಕ್ಕೆ ಬಂದದು ಇಡೀ ಮನುಕುಲಕ್ಕೆ ಸ್ವರ್ಗವನ್ನು ತೋರಿಸಲು, ಇಡೀ ಮನುಕುಲಕ್ಕೆ ಸ್ವರ್ಗ ಸಾಮ್ರಾಜ್ಯಕ್ಕೆ ಪ್ರವೇಶವನ್ನು ನೀಡಲು ಸ್ವಾಮಿ ಯೇಸು ಈ ಲೋಕಕ್ಕೆ ಮನುಷ್ಯರಾಗಿ ಆಗಮಿಸುತ್ತಾರೆ. ಇಂದೇ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ ಎನ್ನುವಂಥ ಪ್ರಭುವಿನ ಎರಡನೆಯ ಈ ವಚನವನ್ನು ನಾವು ಮೂರು ಮುಖ್ಯ ಅಂಶಗಳ ಮುಖಾಂತರ ಧ್ಯಾನಿಸೋಣ. ಮೊದಲನೇದಾಗಿ ನಾವು ನೋಡುವಂಥದ್ದು ಬದಲಾವಣೆ. ಆ ಮನಮರುಗಿದಂತಹ ಕಳ್ಳ ತನ್ನ ಬದಲಾವಣೆಯನ್ನ ತೋರ್ಪಡಿಸ್ತಾನೆ. ಯೇಸುಸ್ವಾಮಿಯ ಬಳಿ ಆತ ತನ್ನ ತಪ್ಪನ್ನ ಅರಿಕೆ ಮಾಡಿಕೊಳ್ತಾನೆ. ನನ್ನ ಜೀವನವಿಡೀ ನಾನು ಪಾಪ ಮಾಡಿದ್ದೇನೆ, ನನ್ನ ಜೀವನವಿಡೀ ನಾನು ಯಾವುದೇ ಸುಕೃತ್ಯಗಳನ್ನು ಮಾಡಲಿಲ್ಲ, ನಾನೊಬ್ಬ ಕಳ್ಳ, ನಾನೊಬ್ಬ ದರೋಡೆಕೋರ, ಅನೇಕ ಜನರಿಗೆ ಅನ್ಯಾಯವೆಸಗಿದ್ದೇನೆ. ನಾನು ಯಾವತ್ತೂ ಸಹ, ಆತ ಹೇಳಿರ್ಬೋದು, ಧಾರ್ಮಿಕ ಕ್ರಿಯೆಗಳಲ್ಲಿ ಆತ ಭಾಗವಹಿಸಲಿಲ್ಲ, ಯಾವುದೇ ಜಪ, ಯಾವುದೇ ತಪ, ಯಾವುದೇ ರೀತಿಯಾದಂಥ ಪೂಜೆ ಪುರಸ್ಕಾರಗಳನ್ನು ಆತ ಮಾಡಿಲ್ಲ. ಆದರೆ ಕಡೆಯ ಗಳಿಗೆಯಲ್ಲಿ ಯೇಸುವನ್ನು ನೋಡಿ ಆತ ಬದಲಾವಣೆ ಹೊಂದಿ, ಇವರು ನರಪುತ್ರರು, ಇವರೇ ಪ್ರಭು ಕ್ರಿಸ್ತರು, ಇವರೇ ದೇವರ ಪುತ್ರರು, ಇವರ ಬಳಿ ಈ ಅವಕಾಶವನ್ನು ನಾನು ಉಪಯೋಗಿಸ್ಕೊಳ್ತೇನೆ, ನನ್ನ ಜೀವನವನ್ನು ಈ ಕಡೆಯ ಗಳಿಗೆಯಲ್ಲಿ ನಾನು ಬದಲಾಯಿಸ್ಕೊಳ್ತೇನೆ ಅಂತ ಹೇಳಿ ಪ್ರಭುವನ್ನು ನೋಡಿ ಆತ ಹೇಳುವಂತಹ ಮಾತು, ಪ್ರಭುವೇ, ನಾನು ಪಾಪ ಮಾಡಿದ್ದೇನೆ, ಆದರೆ ನನ್ನ ಕ್ಷಮಿಸಿ ನನ್ನನ್ನು ನಿಮ್ಮ ರಾಜ್ಯಕ್ಕೆ ಸೇರಿಸಿಕೊಳ್ಳಿ ಎನ್ನುವಂಥ ಒಂದು ಪ್ರಾರ್ಥನೆಯನ್ನ ಆತ ಮಾಡ್ತಾನೆ. ಆತ್ಮೀಯರೇ, ಈತ ಮಾಡಿದ್ದಂಥದ್ದು ಒಂದು ಸುಂದರವಾದಂತಹ ಪಾಪ ನಿವೇದನೆಗೆ ಬೇಕಾದಂತಹ ಎಲ್ಲ ಅಂಶಗಳು ಆತ ಹೇಳಿದಂತಹ ವಾಕ್ಯಗಳಲ್ಲಿ ಅಡಗಿವೆ. ಮೊದಲನೇದಾಗಿ ಪಾಪ ಪ್ರಜ್ಞೆ. ಆತನಿಗೆ ತನ್ನ ಪಾಪದ ಅರಿವಾಗಿತ್ತು. ನಮ್ಮ ಕೃತ್ಯಕ್ಕೆ ತಕ್ಕ ಫಲ ಸಿಕ್ಕಿದೆ, ನಾವು ಮಾಡಿದಂಥ ಅನ್ಯಾಯಕ್ಕೆ, ನಾವು ಮಾಡಿದಂಥ ಪಾಪಗಳಿಗೆ ಈ ಶಿಲುಬೆ ಮರಣ ನಿಜವಾಗಿಯೂ ನ್ಯಾಯವಾದಂಥ ಶಿಕ್ಷೆ ಎನ್ನುವಂತಹ ಪಾಪ ಪ್ರಜ್ಞೆಯನ್ನ ಆತ ತೋರ್ಪಡಿಸಿದ. ಎರಡನೆಯದಾಗಿ ಒಪ್ಪಿಕೊಂಡ ಆತ, ನಾವು ಪಾಪಿಗಳು, ನಾನು ಪಾಪ ಮಾಡಿದ್ದೇನೆ, ಅದಕ್ಕೋಸ್ಕರ ನನಗೆ ಶಿಕ್ಷೆ ಸಿಕ್ಕಿದೆ ಎಂದು ಒಪ್ಪಿಕೊಂಡ. ಕೀರ್ತನೆ ಐವತ್ತೊಂದು ವಾಕ್ಯ ಮೂರರಲ್ಲಿ ನಾವು ನೋಡ್ತೇವೆ, ಒಪ್ಪಿಕೊಂಡೆನಿದೋ ನಾನೇ ಅಪರಾಧಿ, ಕಟ್ಟಿದಂತಿದೆ ಕಣ್ಗೆ ಪಾಪ ದಿನವಿಡೀ. ಆತ ತನ್ನ ತಪ್ಪನ್ನ ಒಪ್ಪಿಕೊಂಡು ಪ್ರಭು ಯೇಸುವಿನಲ್ಲಿ ಹೇಳಿಕೊಂಡ. ಇನ್ನು ಮೂರನೆಯದಾಗಿ ಆತ ಕ್ಷಮೆ ಬೇಡಿದ. ಆತ ಯೇಸು ಪ್ರ ಪ್ರಭುವಲ್ಲಿ ಆತ ಪಾಪಕ್ಕೆ ಕ್ಷಮೆಯನ್ನ ಕೇಳ್ತಾನೆ. ಪ್ರಭುವೇ, ನೀವು ರಾಜ್ಯಾಧಿಕಾರದೊಡನೆ ಬರುವಾಗ ನನ್ನನ್ನು ನೆನೆಸಿಕೊಳ್ಳಿ, ನನ್ನ ಜ್ಞಾಪಿಸಿಕೊಳ್ಳಿ ಎನ್ನುವಂಥ ಪ್ರಾರ್ಥನೆಯನ್ನ ಆತ ಮಾಡ್ತಾನೆ. ಆತ್ಮೀಯರೇ, ಪಾಪ ನಿವೇದನೆಗೆ ಬೇಕಾದ ಅಂಶ ಇದೆ. ಪಾಪ ಪ್ರಜ್ಞೆ, ನಮ್ಮ ಪಾಪಗಳನ್ನು ಒಪ್ಪಿಕೊಳ್ಳುವಂಥದ್ದು ಹಾಗೂ ಪಾಪಕ್ಕೆ ಕ್ಷಮೆ ಬೇಡಿ ನಮ್ಮ ಜೀವನವನ್ನು ಪರಿವರ್ತನೆ ಮಾಡಿಕೊಳ್ಳುವಂಥದ್ದು. ಆತ ನಿಜವಾಗಿಯೂ ಎಲ್ಲ ಕಡೆಯ ಗಳಿಗೆಯನ್ನು ಆತ ಉಪಯೋಗಿಸ್ಕೊಳ್ತಾನೆ. ಇಷ್ಟು ವರ್ಷಗಳ ಕಾಲ ತನ್ನ ಜೀವನವಿಡೀ ಆತ ಪಾಪ ಮಾಡಿ ಕಡೆಯ ಗಳಿಗೆಯ ಆ ಸುವರ್ಣಾವಕಾಶವನ್ನು ಒಪ್ಪಿಕೊಂಡು ಆತ ತನ್ನ ಪಾಪಗಳನ್ನು ಒಪ್ಪಿಕೊಳ್ತಾನೆ, ಬದಲಾವಣೆಯನ್ನು ಬೇಡ್ತಾನೆ. ಆತ್ಮೀಯರೇ, ಬದಲಾವಣೆ ಯಾವತ್ತೂ ತಡವಾಗಿಲ್ಲ. ಆತ ಹಿಂದೆ ಈ ಒಂದು ಅವಕಾಶವನ್ನು ನಾನು ಉಪಯೋಗಿಸ್ಕೊಳ್ತೇನೆ ಅಂತ ಹೇಳಿ ತನ್ನ ಪಾಪ ಕ್ಷಮೆಯನ್ನು ಯಾಚಿಸ್ತಾನೆ. ದುಂದುಗಾರನ ಸಾಮತಿಯನ್ನು ಲೂಕರ ಶುಭ ಸಂದೇಶ ಅದ್ ಹದಿನೈದನೇ ಅಧ್ಯಾಯದಲ್ಲಿ ಬರುವಂತಹ ದುಂದುಗಾರನ ಸಾಮತಿಯನ್ನು ನಾವು ಒಮ್ಮೆ ಗಮನಿಸೋಣ. ಆ ದುಂದುಗಾರನ ಮಗ, ನಾನು ಹಿಂದೆ ನನ್ನ ತಂದೆಯ ಬಳಿಗೆ ಹೋಗಿ ದೇವರಿಗೂ ನಿಮಗೂ ವಿರುದ್ಧವಾಗಿ ಪಾಪ ಮಾಡಿದ್ದೇನೆ ಅಂತ ಅವರಲ್ಲಿ ಕ್ಷಮೆ ಬೇಡಿಕೊಳ್ತೇನೆ ಅನ್ನುವಂಥ ನಿರ್ಧಾರವನ್ನು ಕೈಗೊಳ್ತಾನೆ. ಹಿಂದೆ, ಈ ಕ್ಷಣವೇ, ಇವತ್ತೇ. ಆತ್ಮೀಯರೇ, ನಾವು ಎಷ್ಟೋ ದಿನಗಳ ಕಾಲ ನಮ್ಮ ದೇವರ ಕೊಡುಗೆಗಳನ್ನು ನಾವು ಪೋಲು ಮಾಡಿರ್ಬೋದು, ನಮ್ಮ ಜೀವನಾವಧಿಯನ್ನು ನಾವು ವ್ಯರ್ಥ ಮಾಡಿರ್ಬೋದು. ಆದರೆ ಈ ಮನ ಪರಿವರ್ತನೆಗೆ ತಡವಾಗಲಿಲ್ಲ. ಯಾವ ಕ್ಷಣ ಬೇಕಾದರೂ ಹಿಂದೆ, ಇವತ್ತೇ, ಈ ಗಳಿಗೆನೆ ನಾವು ಬದಲಾಗ್ತೇನೆ, ನನ್ನ ಜೀವನವನ್ನು ಸರಿಪಡಿಸ್ಕೊಳ್ತೇನೆ, ಒಂದು ಒಳ್ಳೆಯ ಪಾಪ ನಿವೇದನೆ ಮಾಡ್ತೇನೆ ಎನ್ನುವ ನಿರ್ಧಾರವನ್ನು ನಾವು ಕೈಗೊಳ್ಳೋಣ. ಮತ್ತೆ ನಾವು ಪ್ರಭುವಿನ ಹಾದಿಯಲ್ಲಿ ಸಾಗೋಣ. ಇನ್ನು ಎರಡನೆಯದಾಗಿ ಪ್ರಿಯರೇ, ಈ ವಾಕ್ಯದಲ್ಲಿ ನಾವು ಕಾಣುವಂಥದ್ದು ಭರವಸೆ. ಯೇಸು ಸ್ವಾಮಿ ಆತನಿಗೆ ಭರವಸೆಯನ್ನ ನೀಡ್ತಾರೆ.
ಆತನನ್ನು ಎಲ್ಲರೂ ಸಹ ಒಂದು ಅಯೋಗ್ಯ, ಅನರ್ಹ ಅಂತ ತಿಳಿದಿರ್ಬೋದು. ಆತನೇ ಒಂದು ಕ್ಷಣ ನನಗೆ ಭರವಸೆ ಇಲ್ಲ, ನನಗೆ ಜೀವನ ಇಲ್ಲ ಎಂದುಕೊಂಡಿರ್ಬೋದು. ಅನೇಕ ವ್ಯಕ್ತಿಗಳು ಆತನನ್ನು ಶಪಿಸಿರ್ಬೋದು, ಈತ ಉದ್ಧಾರ ಆಗೋದಿಲ್ಲ ಅಂತ ಹೇಳಿರ್ಬೋದು. ಆದರೆ ಯೇಸುಸ್ವಾಮಿ ಆತನಿಗೆ ಈ ಅವಕಾಶವನ್ನು ನೀಡುವುದರ ಮುಖಾಂತರ ಆತನಿಗೆ ಭರವಸೆಯನ್ನು ನೀಡ್ತಾರೆ. ಹಿಂದೆ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ, ಸ್ವರ್ಗ ಸಾಮ್ರಾಜ್ಯದಲ್ಲಿರುವೆ ಎನ್ನುವಂಥ ದೊಡ್ಡ ಭರವಸೆಯನ್ನು ಆತನಿಗೆ ಕೊಡ್ತಾರೆ. ಆತ್ಮೀಯರೇ, ಪ್ರಭು ನುಡಿಯುವಂತಹ ಈ ಮಾತು ಆತನನ್ನು ಭರವಸೆಯಿಂದ ತುಂಬಿದ್ದಾಗಿರುತ್ತದೆ. ಯಾಕಂದರೆ ದೇವರ ನ್ಯಾಯ ಇದು. ತೊಂಬತ್ತೊಂಬತ್ತು ಕುರಿಗಳನ್ನು ಬಿಟ್ಟು ಒಂದು ಕುರಿಯ ಹಿಂದೆ ಹುಡುಕಾಡಿ ಹೋಗುವಂತಹ ನ್ಯಾಯ ದೇವರ ನ್ಯಾಯವಾಗಿದೆ. ನಮ್ಮ ಒಂದು ಎಣಿಕೆ, ನಮ್ಮ ಅನಿಸಿಕೆ ದೇವರಿಗೆ ಅದು ಬೇಕಾಗಿಲ್ಲ. ಆದರೆ ದೇವರು ನೋಡುವಂಥದ್ದು ದಯೆಯಿಂದ, ದೇವರು ನೋಡುವಂಥದ್ದು ಒಂದು ಭರವಸೆಯ ಜೀವನವನ್ನು ಕೊಡುವಂತಹ ಉದ್ದೇಶದಿಂದ. ನಮಗೆ ಸ್ವರ್ಗದಲ್ಲಿ ಮೂರು ಆಶ್ಚರ್ಯಗಳು ಕಾದಿರುತ್ತವೆ. ಮೊದಲನೇದಾಗಿ, ನಾವು ಈ ಲೋಕದಲ್ಲಿ ಪುಣ್ಯಾತ್ಮರು, ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇರುವವರು ಅಂತ ಅಂದ್ಕೊಂಡಿರೋರು ಸ್ವರ್ಗ ಸಾಮ್ರಾಜ್ಯದಲ್ಲಿ ಇರೋದಿಲ್ವಂತೆ, ಅವರ ಪ್ರಸನ್ನತೆ ಇರೋದಿಲ್ಲ. ಇನ್ನು ಎರಡನೇ ಆಶ್ಚರ್ಯ, ನಾವು ಅಂದ್ಕೊಂಡಿರ್ತೇವೆ ಈ ಲೋಕದಲ್ಲಿ ಪಾಪಿಗಳು ಯಾವಾಗಲೂ ದ್ರೋಹವನ್ನು ಮಾಡ್ತಾ ಇರ್ತಾರೆ, ಪಾಪಮಯ ಜೀವನದಲ್ಲಿರ್ತಾರೆ, ಅವರು ಸ್ವರ್ಗದಲ್ಲಿ ಇರೋದಿಲ್ಲ ಅಂತ ನಾವು ಅಂದ್ಕೊಂಡಿರ್ತೇವೆ. ಆದರೆ ಅವರು ಸ್ವರ್ಗದಲ್ಲಿರ್ತಾರಂತೆ. ಮೂರನೆಯ ಆಶ್ಚರ್ಯ, ನಾವು, ನಾನು ಮತ್ತು ನೀವು ಸ್ವರ್ಗದಲ್ಲಿ ಇರ್ತೇವೆ. ಈ ಒಂದು ಆಶ್ಚರ್ಯ ನಮ್ಮೆಲ್ಲರಿಗೂ ಇರುತ್ತದೆ. ಯಾಕಂದರೆ ಸ್ವರ್ಗ ಸಾಮ್ರಾಜ್ಯ ಅನ್ನೋದು ಈ ಲೋಕದಲ್ಲಿ ನಾವು ಮಾಡುವಂಥದ್ರ ಮೇಲೆ ನಿರ್ಧಾರವಾಗಲಿಲ್ಲ, ನಮ್ಮ ಅರ್ಹತೆ ಅನರ್ಹತೆಯ ಮೇಲೆ ನಿರ್ಧಾರವಾಗೋದಿಲ್ಲ. ಬದಲಿಗೆ ದೇವರ ಕರುಣೆ, ದೇವರ ಅನುಗ್ರಹ ಹಾಗೂ ದೇವರ ವಿಶ್ವಾಸ ಭರವಸೆಯಿಂದ ಕೂಡಿರುವಂಥದ್ದಾಗಿದೆ. ಹಾಗಾಗಿ ನಾವು ದೇವರ ಅನುಗ್ರಹದ ಮೇಲೆ ನಮ್ಮ ಭರವಸೆಯನ್ನು ಇರಿಸೋಣ. ಇನ್ನು ಮೂರನೇದಾಗಿ ಬಿಡುಗಡೆ. ಈ ಮೂರನೇ ಅಂಶವನ್ನು ನಾವು ಆಲೋಚಿಸಬೇಕಾದ್ರೆ, ಯೇಸುಸ್ವಾಮಿ ತಮ್ಮ ಸೇವಾ ಕಾರ್ಯವನ್ನು ಆರಂಭಿಸುವುದಕ್ಕೆ ಮುಂಚೆ ಈ ಲೂಕರ ಶುಭ ಸಂದೇಶ ನಾಲ್ಕನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತು ವಚನಗಳಲ್ಲಿ ಯೇಸುಸ್ವಾಮಿಯ ಸೇವಾ ಜೀವನದ ಪ್ರಣಾಳಿಕೆ ಇದೆ. ಅವರು ಪ್ರಾರ್ಥನಾ ಮಂದಿರದಲ್ಲಿ ಈ ವಾಕ್ಯಗಳನ್ನು ಹೇಳ್ತಾರೆ: ದೇವರಾತ್ಮ ನನ್ನ ಮೇಲಿದೆ, ದೀನ ದಲಿತರಿಗೆ ಶುಭ ಸಂದೇಶವನ್ನು ಬೋಧಿಸಲು, ಬಂಧಿತರಿಗೆ ಬಿಡುಗಡೆಯನ್ನು ನೀಡಲು, ಅಂಧರಿಗೆ ದೃಷ್ಟಿದಾನವನ್ನು ಪ್ರಕಟಿಸಲು ದೇವರನ್ನು ಕಳುಹಿಸಿದ್ದಾರೆ. ಯೇಸುಸ್ವಾಮಿ ತನ್ನ ಪ್ರಣಾಳಿಕೆಯಲ್ಲಿದ್ದಂಥ ಪ್ರತಿಯೊಂದು ಮಾತನ್ನು ನೆರವೇರಿಸಿದ್ದಾರೆ. ಬಂಧಿತರಿಗೆ ಬಿಡುಗಡೆ, ಶಿಲುಬೆಯ ಮೇಲೆ ಕಡೆಯ ಸಂದರ್ಭ ತೂಗಾಡುವಂತಹ ಸಂದರ್ಭದಲ್ಲಿಯೂ ಸಹ, ತಾವು ಮರಣದ ವೇಳೆಯಲ್ಲಿ ಇರುವಂತಹ ಸಂದರ್ಭದಲ್ಲಿಯೂ ಸಹ ಆ ಬಂಧಿತನಿಗೆ ಶಾರೀರಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ಬಂಧಿತನಾದಂಥ ಕಳ್ಳನಿಗೆ ಅವರು ಬಿಡುಗಡೆಯನ್ನ ಪಾಲಿಸ್ತಾರೆ. ಆತ ಭೌತಿಕವಾಗಿ ಶಿಲುಬೆಯ ಮೇಲೆ ಬಂಧಿತನಾಗಿರ್ತಾನೆ, ಆಧ್ಯಾತ್ಮಿಕವಾಗಿ ಪಾಪಗಳಿಗೆ ಬಂಧಿತನಾಗಿರ್ತಾನೆ, ಮಾನಸಿಕವಾಗಿ ಯಾರೂ ಇಲ್ಲದಂತಹ ಸ್ಥಿತಿ, ಏಕಾಂತತೆ, ಪ್ರಪಂಚದ ಎಲ್ಲ ಜನರು ಆತನನ್ನ ಬೇಡ ಎಂದು ತಳ್ಳಿ ಬಿಸಾಡಿದಂತಹ ಮನಸ್ಥಿತಿಯಿಂದಲೂ ಮಾನಸಿಕವಾಗಿಯೂ ಯೇಸುಸ್ವಾಮಿ ಆತನಿಗೆ ಬಿಡುಗಡೆಯನ್ನ ನೀಡ್ತಾರೆ. ಹೌದು ಪ್ರಿಯರೇ, ಯೇಸುಸ್ವಾಮಿ ಕಡೆಯ ಗಳಿಗೆಯವರೆಗೆ ತಾವು ನೀಡಿದಂತಹ ಆ ಪ್ರಣಾಳಿಕೆಗೆ ಅವರು ಸಾಕ್ಷಾತ್ತಾಗಿ ನಡೆದುಕೊಂಡರು. ಅದೇ ರೀತಿಯಲ್ಲಿ ಇಂದು ನಮಗೆ ಬೇಕಾದಂತಹ ಬಿಡುಗಡೆ ಏನು? ಆಧ್ಯಾತ್ಮಿಕವಾಗಿ, ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ಬೇಕಾದಂತಹ ಎಲ್ಲ ಬಿಡುಗಡೆಗಾಗಿ ನಾವು ಪ್ರಭುವಿನಲ್ಲಿ ಪ್ರಾರ್ಥಿಸಬೇಕಾಗಿದೆ. ಪ್ರಭು ಹೇಳಿದಂತಹ ಮಾತು ಎರಡನೆಯ ವಚನ, ಇಂದೇ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ. ಪ್ರಭು ಕ್ರಿಸ್ತರು ನುಡಿದಂಥ ಈ ವಚನ ನಮಗೆ ಭರವಸೆಯ ಹೊಂಬೆಳಕಾಗಿಯೂ ಬಿಡುಗಡೆಯನ್ನು ನೀಡುವಂತಹ ಮಾತುಗಳಾಗಿಯೂ ಹಾಗೂ ಬದಲಾವಣೆಗೆ ಮಾರ್ಗಸೂಚಿಯಾಗಿಯೂ ಪರಿಣಮಿಸಲಿ. ಆಮೇನ್.